ಆತ್ಮೀಯ ಸ್ನೇಹಿತರೆ, ತಮಗೆಲ್ಲ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆಯ ಸೊ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಂದು ಅಂತಿಮ ರಿಸಲ್ಟ್ ಅಂತಕ್ಕಂಥದ್ದು ಆಲ್ರೆಡಿ ಪ್ರಕಟವಾಗಿದೆ. ಸೊ ಅಂತಿಮ ರಿಸಲ್ಟ್ಗೆ ಸಂಬಂಧಪಟ್ಟಂತೆ ಮುಂದುವರೆದಂತಹ ಒಂದು ಹಂತ ದಾಖಲಾತಿ ಪರಿಶೀಲನೆ ಅಂತಕ್ಕಂಥದ್ದು. ಆ ದಾಖಲಾತಿ ಪರಿಶೀಲನೆಗೆ ಕೆ ಎ ಆಲ್ರೆಡಿ ಒಂದು ಪ್ರಕಟಣೆಯನ್ನು ಹೊರಡಿಸಿದೆ, ಒಂದು ಶೆಡ್ಯೂಲನ್ನು ಫಿಕ್ಸ್ ಮಾಡಿದೆ. ಸೊ ಅದಕ್ಕಿಂತ ಮುಂಚಿತವಾಗಿ ಒಂದು ಸೂಚನೆಯನ್ನು ನಾವಿಲ್ಲಿ ಎಲ್ಲರೂ ಕೂಡ ಗಮನಿಸಬೇಕಾಗ್ತದೆ. ಏನದು ಸೂಚನೆ ಅಂತಂದರೆ, ಅರ್ಹತಾ ಪಟ್ಟಿಯಲ್ಲಿ ಹೆಸರಿರುವ ಸೊ ಅರ್ಹತಾ ಪಟ್ಟಿಯಲ್ಲಿ ಹೆಸರನ್ನು ಪಡೆದಿರ್ತಕ್ಕಂತಹ ಅಭ್ಯರ್ಥಿಗಳು, ಅದೇ ರೀತಿ ಸ್ನಾತಕೋತ್ತರ ಪದವಿ ಪೂರ್ಣಗೊಳ್ಳದ ಎಲ್ಲ ವರ್ಷಗಳ ಎಲ್ಲ ಸೆಮಿಸ್ಟರ್ಗಳ ಅಂಕಪಟ್ಟಿಗಳು ಇರದಂತಹ ಅಭ್ಯರ್ಥಿಗಳು ಮೂಲ ದಾಖಲಾತಿ ಪರಿಶೀಲನೆಗೆ ಹಾಜರಾಗುವಂತಹ ಅಗತ್ಯತೆ ಇರುವುದಿಲ್ಲ ಅಂತೇಳಿ ಅವರು ಸ್ಪಷ್ಟಪಡಿಸ್ತಾ ಇದ್ದಾರೆ. ಸೊ ಯಾರು ಇನ್ನೂ ಪಿ ಜಿಯನ್ನು ಕಂಪ್ಲೀಟ್ ಮಾಡಿಲ್ಲ ಮತ್ತು ಪಿ ಜಿ ಕಂಪ್ಲೀಟ್ ಆಗಿ ಇನ್ನೂವರೆಗೂ ಕೂಡ ಯಾರಿಗೆ ಅಂಕಪಟ್ಟಿಗಳು ದೊರೆತಿಲ್ಲ, ಅಂತಹ ಅಭ್ಯರ್ಥಿಗಳು ಈ ಒಂದು ದಾಖಲಾತಿ ಪರಿಶೀಲನೆಗೆ ಹಾಜರಾಗುವಂತಹ ಅವಶ್ಯಕತೆ ಇರುವುದಿಲ್ಲ ಅಂತೇಳಿ ಸ್ಪಷ್ಟಪಡಿಸಿದ್ದಾರೆ. ಜೊತೆಗೆ ಹೇಳ್ತಾ ಇದ್ದಾರೆ, ಸದರಿ ಅಭ್ಯರ್ಥಿಗಳು ಸ್ನಾತಕೋತ್ತರ ಪದವಿ ಪೂರ್ಣಗೊಂಡ ನಂತರ ಎಲ್ಲ ವರ್ಷಗಳ ಎಲ್ಲ ಸೆಮಿಸ್ಟರ್ಗಳ ಅಂಕಪಟ್ಟಿಗಳೊಂದಿಗೆ ಮೂಲ ದಾಖಲಾತಿ ಪರಿಶೀಲನೆಗೆ ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಸೂಚಿಸಲ್ಪಡುವ ಮುಂಬರುವ ದಿನಾಂಕಗಳಂದು ಹಾಜರಾಗತಕ್ಕದ್ದು ಅಂತೇಳಿ ತಿಳಿಸಿದ್ದಾರೆ. ಸೊ ಮುಂದೆ ಒಂದು ದಿನಾಂಕವನ್ನು ನಿಗದಿಪಡಿಸ್ತಾರೆ ಅಂತಹ ಅಭ್ಯರ್ಥಿಗಳಿಗೆ, ಆ ಒಂದು ದಿನಾಂಕದಂದು ನೀವೆಲ್ಲರೂ ಕೂಡ ಹಾಜರಾಗಬೇಕಾಗ್ತದೆ. ಸೊ ದಾಖಲಾತಿ ಪರಿಶೀಲನೆ ಅಂತಕ್ಕಂಥದ್ದು ಯಾವ ದಿನಾಂಕದಿಂದ ಪ್ರಾರಂಭವಾಗ್ತದೆ ಅಂತಂದರೆ ಹದಿಮೂರನೇ ತಾರೀಕಿಂದ ಪ್ರಾರಂಭ ಆಗ್ತದೆ. ಮೊದಲನೇ ವಿಷಯ ಯಾವುದು ಅಂತಂದರೆ ಕನ್ನಡ. ಸೊ ಮಾರ್ನಿಂಗ್ ನೀವು ಎಂಟು ನಲವತ್ತೈದು ಅಂತಂದರೆ ಕೆ ಇ ಆಫೀಸ್ನಲ್ಲಿ ಇರಬೇಕಾಗ್ತದೆ. ಸೊ ಆ ದಿನ ಮೂರು ಸೆಷನ್ನಲ್ಲಿ ಒಂದು ದಾಖಲಾತಿ ಪರಿಶೀಲನೆ ಅಂತಕ್ಕಂಥದ್ದು ನಡೀತದೆ. ಸೊ ಬೆಳಗ್ಗೆ ಒಂಬತ್ತರಿಂದ ಹತ್ತರವರೆಗೂ ಮತ್ತು ಹತ್ತು ಗಂಟೆಯಿಂದ ಒಂದು ಗಂಟೆಯವರೆಗೂ, ಅದೇ ರೀತಿ ಎರಡರಿಂದ ನಾಲ್ಕು ಮೂವತ್ತರವರೆಗೂ ಕೂಡ ಸೊ ಮೂರು ಸೆಷನ್ನಲ್ಲಿ ಆ ದಿನ ದಾಖಲಾತಿ ಪರಿಶೀಲನೆ ನಡೀತದೆ. ನೆಕ್ಸ್ಟು ಕಾಮರ್ಸ್ ಸಬ್ಜೆಕ್ಟಿಗೆ ಸಂಬಂಧಪಟ್ಟಂತೆ ಹದಿನೈದನೇ ತಾರೀಕಿಗಿದೆ. ಅದೇ ರೀತಿ ಹದಿನಾರನೇ ತಾರೀಕಿಗೆ ಎಕನಾಮಿಕ್ಸ್, ಅದೇ ರೀತಿ ಎಕನಾಮಿಕ್ಸ್, ಇಂಗ್ಲೀಷ್ ಮತ್ತು ಕಾಮರ್ಸ್. ಸೊ ಇಲ್ಲಿ ಹದಿನೈದನೇ ತಾರೀಕಿಗೆ ಬಂದಾಗ ಕಾಮರ್ಸ್ ಏನಾಗ್ತದೆ ಅಂತಂದರೆ ಮೂರು ಶೆಡ್ಯೂಲ್ನಲ್ಲಿ ನಡೀತದೆ. ಜೊತೆಗೆ ಕಂಪ್ಯೂಟರ್ ಸೈನ್ಸ್ ಮತ್ತು ಅಪ್ಲಿಕೇಶನ್ ಅಂತ ಕೊಟ್ಟಿದ್ದಾರೆ. ಸೊ ಹದಿನಾರನೇ ತಾರೀಕಿಗೆ ಎಕನಾಮಿಕ್ಸ್ ಇದೆ. ಅದೇ ರೀತಿ ಇಂಗ್ಲೀಷ್ ಸಬ್ಜೆಕ್ಟು ಮತ್ತು ಎಜುಕೇಷನ್ ಸಬ್ಜೆಕ್ಟಿಗೆ ಸಂಬಂಧಪಟ್ಟಂತಹ ದಾಖಲಾತಿ ಪರಿಶೀಲನೆ. ಹದಿನೇಳನೇ ತಾರೀಕಿಗೆ ಬಂದಾಗ ಲೈಫ್ ಸೈನ್ಸ್ ಮತ್ತು ಮ್ಯಾಥಮೆಟಿಕಲ್ ಸೈನ್ಸದ ಒಂದು ದಾಖಲಾತಿ ಪರಿಶೀಲನೆ ನಡೀತದೆ. ನೆಕ್ಸ್ಟು ಹದಿನೆಂಟನೇ ತಾರೀಕಿಗೆ ಬಂದಾಗ ಹಿಸ್ಟ್ರಿ ಸಬ್ಜೆಕ್ಟದ್ದು ಮತ್ತು ಪೊಲಿಟಿಕಲ್ ಸೈನ್ಸದ್ದು ದಾಖಲಾತಿ ಪರಿಶೀಲನೆ ಇದೆ. ಜೊತೆಗೆ ಇಪ್ಪತ್ತನೇ ತಾರೀಕಿಗೆ ಉಳಿದಂತಹ ಎಲ್ಲ ವಿಷಯಗಳ ಒಂದು ದಾಖಲಾತಿ ಪರಿಶೀಲನೆಯನ್ನು ಕೆ ಎ ಮಾಡ್ತದೆ. ಸೊ ಇದಕ್ಕೆ ಬೇಕಾದಂತಹ ದಾಖಲಾತಿಗಳು ಏನೇನಂತೇಳಿ ನಾವಿಲ್ಲಿ ಸ್ವಲ್ಪ ಗಮನಿಸ್ತಾ ಬಂದಾಗ ಸ್ನೇಹಿತರೆ, ಮೂಲ ದಾಖಲೆ ದಾಖಲೆಗಳ ಪರಿಶೀಲನೆಗೆ ಹಾಜರಾಗುವ ಅಭ್ಯರ್ಥಿಗಳು ಪ್ರಾಧಿಕಾರದಿಂದ ನಿಗದಿಪಡಿಸಿದ ದಿನಾಂಕದಂದೇ ಹಾಜರಾಗತಕ್ಕದ್ದು. ಸೊ ನಿಮ್ಮ ವಿಷಯದ ದಿನಾಂಕವನ್ನು ಯಾವ ದಿನಾಂಕದಂದು ನಿಗದಿಪಡಿಸಿದರೆ ಅದೇ ದಿನಾಂಕಕ್ಕೆ ನೀವು ಹಾಜರಾಗುವುದು ಕಡ್ಡಾಯವಾಗಿರ್ತದೆ.
ನಿಗದಿಪಡಿಸಿದ ದಿನಾಂಕದಂದು ಹಾಜರಾಗದ ಅಭ್ಯರ್ಥಿಗಳಿಗೆ ಇತರೆ ದಿನಾಂಕದಂದು ಮೂಲ ದಾಖಲೆಗಳ ಪರಿಶೀಲನೆಗೆ ಅವಕಾಶ ನೀಡಲಾಗುವುದಿಲ್ಲ ಅಂತ ಕೂಡ ಅದನ್ನು ಸ್ಪಷ್ಟಪಡಿಸಿದ್ದಾರೆ. ಸೊ ಆಲ್ರೆಡಿ ಮೊದಲಿಗೆ ನಾನು ಒಂದು ವಿಡಿಯೋದಲ್ಲಿ ಇದ್ರ ಬಗ್ಗೆ ತಿಳಿಸಿದ್ದೆ. ಸೊ ಜೊತೆಗೆ ಹೇಳ್ತಾ ಇದ್ದಾರೆ, ಸೊ ಅಭ್ಯರ್ಥಿಗಳು ಮೂಲ ದಾಖಲೆಗಳ ಪರಿಶೀಲನೆಯ ಸಮಯದಲ್ಲಿ ಕಡ್ಡಾಯವಾಗಿ ಮೂಲ ದಾಖಲೆಗಳನ್ನು ಹಾಜರುಪಡಿಸತಕ್ಕದ್ದು ಅಂತ ಹೇಳಿದ್ದಾರೆ. ಸೊ ಮೂಲ ಅಂಕಪಟ್ಟಿಗಳನ್ನು ಮತ್ತು ಅವ್ರು ಏನೇನು ರಿಸರ್ವೇಷನ್ಗೆ ಸಂಬಂಧಪಟ್ಟಂತಹ ಸರ್ಟಿಫಿಕೇಟ್ಗಳನ್ನು ಕೇಳಿದ್ದಾರೆ, ಸೊ ಅವುಗಳನ್ನು ನೀವು ಒಯ್ಯಬೇಕಾಗ್ತದೆ. ಸೊ ಯಾವ್ಯಾವ ಒಂದು ದಾಖಲೆಗಳನ್ನ ತೊಗೊಂಡು ಹೋಗ್ಬೇಕು ಅನ್ನೋದನ್ನು ಕೂಡ ಇಲ್ಲಿ ಸ್ಪಷ್ಟಪಡಿಸಿದ್ದಾರೆ. ಸೊ ನೋಡ್ತಾ ಬನ್ನಿ, ಅಭ್ಯರ್ಥಿಗಳು ಈ ಕೆಳಕಂಡ ಮೂಲ ದಾಖಲೆಗಳನ್ನು ಮತ್ತು ಪತ್ರಾಂಕಿತ ಅಧಿಕಾರಿಗಳಿಂದ ದೃಢೀಕೃತವಾದ ಎರಡು ಜೆರಾಕ್ಸ್ ಪ್ರತಿಗಳನ್ನು ದಾಖಲೆಗಳ ಪರಿಶೀಲನಾ ಸಮಯದಲ್ಲಿ ಕಡ್ಡಾಯವಾಗಿ ಹಾಜರುಪಡಿಸತಕ್ಕದ್ದು ಅಂತ ಹೇಳಿದ್ದಾರೆ. ಸೊ ಗೌರ್ಮೆಂಟ್ ಹೈಸ್ಕೂಲ್ದು ಒಂದು ಹೆಡ್ ಮಾಸ್ಟರ್ ಸಹಿ ಆಗಿರ್ಬೋದು, ಅದೇ ರೀತಿಯಾಗಿ ಒಂದು ಪಿ ಯು ಕಾಲೇಜದ ಪ್ರಿನ್ಸಿಪಾಲ್ ಸಿಗ್ನೇಚರ್ ಆಗಿರ್ಬೋದು, ಡಿಗ್ರಿ ಕಾಲೇಜ್ ಪ್ರಿನ್ಸಿಪಾಲ್ ಸಿಗ್ನೇಚರ್ ಆಗಿರ್ಬೋದು. ಸೊ ಅದೇ ರೀತಿ ಸರ್ಕಾರಿ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿರ್ತಕ್ಕಂತಹ ವೈದ್ಯಾಧಿಕಾರಿಗಳ ಸಿಗ್ನೇಚರ್ ಆಗಿರ್ಬೋದು. ಸೊ ಇವೆಲ್ಲವೂ ಕೂಡ ಏನಾಗ್ತವೆ ಅಂತಂದರೆ ಕನ್ಸಿಡರ್ ಆಗ್ತವೆ. ಅವರ ಸಿಗ್ನೇಚರನ್ನು ನೀವು ಮಾಡಿಸ್ಕೊಂಡು ಹೋಗ್ಬೋದು ಸ್ನೇಹಿತರೆ. ಜೊತೆಗೆ ಪರೀಕ್ಷೆಯ ಪ್ರವೇಶ ಪತ್ರ ಅಂತ ಹೇಳಿದರೆ, ಸೊ ಇದು ಕಡ್ಡಾಯವಾಗಿರ್ತದೆ. ಜೊತೆಗೆ ಹೇಳ್ತಾ ಇದ್ದಾರೆ ಜಾರಿಯಲ್ಲಿರುವ ಆಧಾರ್ ಕಾರ್ಡ್ನ ಗುರುತಿನ ಚೀಟಿ, ಸೊ ಆಧಾರ್ ಕಾರ್ಡ್ ಕೂಡ ಕಡ್ಡಾಯವಾಗಿ ತೊಗೊಂಡು ಹೋಗಲೇಬೇಕು. ನೆಕ್ಸ್ಟು ಸ್ನಾತಕೋತ್ತರ ಪದವಿಯ ಎಲ್ಲ ವರ್ಷಗಳ ಸೆಮಿಸ್ಟರ್ಗಳ ಅಂಕಪಟ್ಟಿ ಮತ್ತು ಪಾಸಿಂಗ್ ಸರ್ಟಿಫಿಕೇಟ್ ಪತ್ರವೂ ಕೂಡ ಇಲ್ಲಿ ಮುಖ್ಯವಾಗಿರ್ತದೆ. ಪಿ ಎಚ್ ಡಿ ಪದವಿ ಪ್ರಮಾಣ ಪತ್ರ ಸೊ ಸಾವಿರದ ಒಂಬೈನೂರ ತೊಂಬತ್ತೊಂದರಂದು ಅಥವಾ ಅದರ ಪೂರ್ವದಲ್ಲಿ ಪಡೆದಿದ್ದರೆ ಮಾತ್ರ ಅಂಥೇಳಿ ಅದನ್ನು ಕೂಡ ಸ್ಪಷ್ಟಪಡಿಸಿದ್ದಾರೆ. ಜೊತೆಗೆ ಹೇಳ್ತಾ ಇದ್ದಾರೆ, ಅಭ್ಯರ್ಥಿಗಳು ಆನ್ಲೈನ್ ಅರ್ಜಿಯಲ್ಲಿ ಈ ಕೆಳಗಂಡ ಮೀಸಲಾತಿಗಳನ್ನು ಕೋರಿದ್ದಲ್ಲಿ ಮಾತ್ರ ಈ ಕೆಳಕಂಡ ಮೂಲ ದಾಖಲೆಗಳನ್ನು ಒದಗಿಸತಕ್ಕದ್ದು ಅಂತೇಳಿ ತಿಳಿಸಿದ್ದಾರೆ. ಸೊ ಆಲ್ರೆಡಿ ಇದ್ರ ಬಗ್ಗೆ ನಾನು ಹೇಳಿದ್ದೀನಿ. ಸೊ ನೀವು ಯಾವ ಮೀಸಲಾತಿಯ ಅಡಿಯಲ್ಲಿ ಒಂದು ಸೆಲೆಕ್ಷನ್ ಆಗಿರ್ತೀರಿ, ಆ ಮೀಸಲಾತಿಗೆ ಸಂಬಂಧಪಟ್ಟಂತಹ ಪ್ರಮಾಣ ಪತ್ರಗಳನ್ನು ನೀವು ಕಡ್ಡಾಯವಾಗಿ ಒಯ್ತಕ್ಕಂಥದ್ದು ಇಲ್ಲಿ ಅವ್ರು ತಿಳಿಸಿದ್ದಾರೆ. ಜೊತೆಗೆ ಅವರು ಮುಖ್ಯವಾಗಿ ಒಂದು ಸೂಚಿಸಿರ್ತಕ್ಕಂತಹ ಸೂಚನೆ ಇದಾಗಿರ್ತದೆ. ಸೊ ಎಲ್ಲರೂ ಕೂಡ ಇದನ್ನು ಫಾಲೋ ಮಾಡ್ಕೊಳ್ಳಿ. ಸೊ ನಿಮ್ಮ ಒಂದು ಸೆಲೆಕ್ಷನ್ ಲಿಸ್ಟಲ್ಲಿ ಹೆಸರಿದ್ದು, ಸೊ ನಿಮ್ಮ ಅಂಕಪಟ್ಟಿಗಳು ಬರದೇ ಇದ್ದರೆ ಅಥವಾ ರಿಸಲ್ಟ್ ವೇಟಿಂಗ್ನಲ್ಲಿದ್ದರೆ, ಸೊ ನೀವು ದಾಖಲಾತಿ ಪರಿಶೀಲನೆಗೆ ಹೋಗುವಂತಹ ಅವಶ್ಯಕತೆ ಇರೋದಿಲ್ಲ. ಅವರು ಮುಂದೊಂದು ದಿನಾಂಕವನ್ನು ಕೊಡ್ತಾರೆ, ಅವಾಗ ನೀವು ಏನು ಮಾಡ್ಬೋದು ಅಂತಂದರೆ ನಿಮ್ಮ ಅಂಕಪಟ್ಟಿಗಳನ್ನು ಅಲ್ಲಿ ಸಲ್ಲಿಸ್ಬೋದು ಸ್ನೇಹಿತರೆ. ಸೊ ಇಷ್ಟೊಂದು ಸ್ಪೀಡ್ ಆಗ್ತಕ್ಕಂತಹ ಕಾರಣ ಏನು ಅಂತಂದರೆ, ಸೊ ಇವಾಗ ಮುಂಬರ್ತಕ್ಕಂತಹ ಒಂದು ಗೆಸ್ಟ್ ಲೆಕ್ಚರ್ಗೆ ಏನು ಅಭ್ಯರ್ಥಿಗಳು ಆಲ್ರೆಡಿ ಒಂದು ಅಪ್ಲಿಕೇಶನನ್ನು ಹಾಕಿಬಿಟ್ಟಿದ್ದಾರೆ, ಅಂತಹ ಅಭ್ಯರ್ಥಿಗಳಿಗೆ ಇದೊಂದು ಸಹಾಯ ಆಗಲಿ ಅಂತೇಳಿ ಕೆ ಇ ಎದವರು ಇದೇ ತಿಂಗಳು ಅಂದರೆ ಹದಿನೆಂಟನೇ ತಾರೀಕಿನ ಒಳಗಾಗಿ ಎಲ್ಲವನ್ನೂ ಕೂಡ ಪ್ರೊಸೆಸ್ ಕಂಪ್ಲೀಟ್ ಮಾಡುವಂಥ ಸಾಧ್ಯತೆಗಳು ತುಂಬ ದಟ್ಟವಾಗಿ ಕಾಣ್ತಾ ಇದೆ. ಸೊ ಇವೆಲ್ಲ ಸೂಚನೆಗಳನ್ನ ನೀವು ಫಾಲೋ ಮಾಡ್ಕೊಂಡು ಹೋದ್ರಿ ಅಂತಂದರೆ ಅದೇ ದಿನ ನಿಮ್ಗೆ ಏನು ಮಾಡ್ತಾರೆ ಅಂತಂದರೆ ಸರ್ಟಿಫಿಕೇಟನ್ನು ಕೊಟ್ಟು ಕಳಿಸ್ತಾರೆ ಸ್ನೇಹಿತರೆ. ಜೊತೆಗೆ ನೋಡಿ, ನೀವು ದಾಖಲಾತಿ ಪರಿಶೀಲನೆಗೆ ಹೋಗುವಂಥ ಸಂದರ್ಭದಲ್ಲಿ ಒಂದು ಅರ್ಧ ಗಂಟೆ ಮುಂಚಿತವಾಗಿ ಹೋಗ್ರಿ. ಸೊ ಅದು ಎಲ್ಲಿ ಅಂತಂದರೆ ಮೂಲ ದಾಖಲೆಗಳ ಪರಿಶೀಲನೆಯನ್ನು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಕಚೇರಿ ಹದಿನೆಂಟನೇ ಕ್ರಾಸ್ ಸಂಪಿಗೆ ರಸ್ತೆ, ಸೊ ಬೆಂಗಳೂರಿಗೆ ಹೋಗಬೇಕಾಗ್ತದೆ. ಜೊತೆಗೆ ಇನ್ನೊಂದು ಏನು ಸೂಚನೆ ಅಂತಂದರೆ, ಸೊ ನಿಮ್ಮ ಹತ್ರ ಎಷ್ಟು ಡಾಕ್ಯುಮೆಂಟ್ಸ್ ಇದ್ದಾವಲ್ಲ, ಸೊ ಅವುಗಳನ್ನ ಎಲ್ಲವನ್ನೂ ಕೂಡ ಕರೆಕ್ಟಾಗಿ ಇಟ್ಕೊಂಡು ಹೋಗುವಂಥ ಪ್ರಯತ್ನವನ್ನು ಮಾಡಿರಿ. ಯಾವುದೇ ಸುಳ್ಳು ದಾಖಲೆಗಳನ್ನ ತೊಗೊಂಡು ಹೋದ್ರಿ ಅಂತಂದರೆ ನಿಮ್ಮ ಅರ್ಹತೆ ಅಂತಕ್ಕಂಥದ್ದು ಕ್ಯಾನ್ಸಲ್ ಆಗುವಂತಹ ಸಾಧ್ಯತೆಗಳು ತುಂಬಾ ಇರ್ತದೆ. ಸೊ ಅದಕ್ಕಾಗಿ ಮೂಲ ದಾಖಲೆಗಳನ್ನು ಇಟ್ಕೊಂಡು ಹೋದ್ರಿ ಅಂತಂದರೆ ಅಂದಿನ ದಿನ ನಿಮ್ಮ ಒಂದು ಸರ್ಟಿಫಿಕೇಟ್ ಅಂತಕ್ಕಂಥದ್ದು ಸಿಗ್ತದೆ. ಸೊ ಇದನ್ನು ಫಾಲೋ ಮಾಡಿ ಸ್ನೇಹಿತರೆ. ಸೊ ಎಲ್ರಿಗೂ ಕೂಡ ಧನ್ಯವಾದಗಳು.